To the my channel. ನಾನಿವತ್ತು ನಮ್ಮನೆ ಹತ್ರ ಇರೋ ಹೂ ಗಿಡಗಳು ಮತ್ತು ತರಕಾರಿ ಗಿಡಗಳು ತೋರಿಸ್ತೀನಿ ಬನ್ನಿ, ಏನೇನು ಗಿಡ ಇದೆ ಅಂತ ನೋಡಿ. ಹಸಿಮೆಣ್ಸಿನ್ಕಾಯಿ ಗಿಡ ಇದೆ, ಗಿಡ ತುಂಬ ಕಾಯಿ ಬಿಟ್ಟಿದೆ.
ಫಿಶ್
ಯಾರಿಗೆಲ್ಲ ಬೇಕೋ ಬಂದು ಕಿತ್ಕೊಂಡು ಹೋಗಿ. ನೋಡಿ, ಕೆಮ್ಮಿಗೆ ತಿಂತಾರೆ ಚಿಕ್ಕ ಮಕ್ಕಳು.
ಜಿನ ನಾನು ಬೆಳಗ್ಗೆ ನಿಂಕ ಕೇಳ್ತಿದ್ದೀನಿ.
ಇದು ಶೋ ಗಿಡ, ಮಲ್ಲಿಗೆ ಹೂವು ಥರನೇ ಇದೆ, ಆದರೆ ಮಲ್ಲಿಗೆ ಹೂವು ಅಲ್ಲ, ಡಬಲ್ ಕಲರ್ ಹೂವು ಇದೇ. ಗಿಡದ ಹೆಸರು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಹಾಕಿ. ನೋಡಿ, ಇದು ಶೋ ಗಿಡ, ತುಂಬಾ
ಇದು ಶೋ ಗಿಡ ಅಲ್ಲ,
ತುಂಬಾ ಚೆಂದ ಇರುತ್ತೆ ನೋಡಿ. ಬದನೆಕಾಯಿ ಗಿಡ ಇದೆ ನಮ್ಮನೆ ಹತ್ತಿರ. ನೋಡಿ, ಇದು ಬೀಟ್ರೋಟ್ ಹಾಕಿದ್ದೀರಿ ತೋಟದಲ್ಲಿ.
ಬದ್ನೆಕಾಯಿ ಗಿಡ ಇಲ್ಲ ಅದು.
ಯಾರಿಗೆಲ್ಲ ಬೀಟ್ರೋಟ್ ಬೇಕೋ ಬಂದು ತಗೊಂಡೋಗಿ. ನೋಡಿ, ಇದು ಕೃಷಿ ಹೊಂಡ. ನೋಡಿ ಎಷ್ಟು ಚೆಂದ ಕಾಣ್ತಿದೆ. ಯಾರ್ಯಾರಿಗೆಲ್ಲ ಈಜು ಹೊಡಿಬೇಕೋ ಬಂದು ಈಜು ಹೊಡ್ಕೊಂಡು ಹೋಗಿ,
ಹಾವು ಇದೆ,
ಬಂದು ಈಜು ಹೊಡ್ಕೊಂಡು ಹೋಗಿ. ಹಾಗೆ ಮೀನಿದೆ, ಹಿಡ್ಕೊಂಡೋಗಿ. ನೋಡಿ, ಚೇಪೆಕಾಯಿ ಗಿಡ.
ಹಂಗೆ ಹಾವು ಇದೆ, ಇಟ್ಕೊಂಡು ಹೋಗಿ ತಿನ್ಕೊಳ್ಳಿ.
ಚೇಪೆಕಾಯಿ ಗಿಡದಲ್ಲಿ ಕಾಯಿ ಇದೆ, ಎಲೆನೇ ಇಲ್ಲ. ನೋಡಿ, ಡ್ರಾಗನ್ ಫ್ರೂಟ್ ಗಿಡ ಎಷ್ಟು ಚೆಂದ ಬೆಳೆದಿದೆ ನೋಡಿ. ಇದು ಮೆಹಂದಿ ಸೊಪ್ಪು ಗಿಡ, ಮೆಹಂದಿ ಸೊಪ್ಪು ಗಿಡ. ಹಾಗಲಕಾಯಿ ಗಿಡ ನೋಡಿ, ತುಂಬಾ ಕಾಯಿ ಬಿಟ್ಟಿತ್ತು. ಹಾಗಲಕಾಯಿ ಗಿಡ, ಹಾಗಲಕಾಯಿ ಕಾಕರಕಾಯಿ. ನೋಡಿ, ಇದು ಅಷ್ಟಲಕ್ಷ್ಮಿ ಗಿಡ ಅಂತ ಕಲರ್ ಕಲರ್ ಹೂವು ಬಿಡುತ್ತೆ. ನಾವು ರೆಡ್ ಕಲರ್ ಗಿಡ ತಂದಿದ್ವಿ. ನೋಡಿ, ಇಷ್ಟು ತರಕಾರಿ ಸಿಕ್ಕಿದೆ. ಈ ತರಕಾರಿಯಲ್ಲಿ ನಮ್ಮ ಗೊಂಬೆ ಅಡುಗೆ ಮಾಡ್ತಾಳಂತೆ, ಬಂದು ತಿನ್ಕೊಂಡೋಗಿ. ಎಷ್ಟು ಚೆಂದ ಅಡುಗೆ ಮಾಡ್ತಾ ಇದ್ದಾಳೆ ನೋಡಿ ನಮ್ಮ ಗೊಂಬೆ. ತುಂಬ ಚೆಂದ ಚೆಂದ ಅಡುಗೆ ಮಾಡ್ತಾಳೆ ನಮ್ಮ ಗೊಂಬೆ. ಬಂದು ತಿನ್ಕೊಂಡೋಗಿ ಪ್ಲೀಸ್.
ನನಗೆ ಸೊಪ್ಪು ಸಾರು ಮಾಡೋಕೆ ಬರ್ತೈತೆ
ನೋಡಿ, ನಮ್ಮ ಮನೆ ಹತ್ರ ವೈಟ್ ಕಲರ್ ದಾಸವಾಳ ಹೂವು ಗಿಡ ಇದೆ. ನೋಡಿ, ಇದು ಶುಗರ್ ತಿಂತಾರೆ ಎಲೆ.
ಫ್ರೆಂಡ್ಸ್, ನಂಗೆ ಬಿರಿಯಾನಿ ಮಾಡೋಕೆ ಬರ್ತೈತೆ
ನೋಡಿ, ಇದು ಯೆಲ್ಲೋ ಕಲರ್ ದಾಸವಾಳ ಹೂವು ಎಷ್ಟು ಚೆಂದ ಕಾಣ್ತಿದೆ ನೋಡಿ.
ಫ್ರೆಂಡ್ಸ್.
ಇದು ಕನಕಾಂಬ್ರ ಗಿಡ.
ನನಗೆ ಬಿರಿಯಾನಿ, ಚಿಕನ್, ಮಟನ್ ಮಾಡೋಕೆ ಬರ್ತೈತೆ.
ನೋಡಿ, ಇದು ನೆನಪಿನ ಶಕ್ತಿ, ಬುದ್ಧಿಶಕ್ತಿ ಮಕ್ಕಳಿಗೆ ಚೆನ್ನಾಗಾಗಲಿ ಅಂತ ಕೊಡ್ತಾರೆ ಎಲೆ ಇದೆ. ನೋಡಿ, ಮೆಣಸಿನ್ಕಾಯಿ ಹೂವು. ಇದು ಶೋ ಗಿಡ. ನೋಡಿ ಎಷ್ಟು ಚೆಂದ ಚೆಂದ ಇದೆ. ಸ್ಫಟಿಕ ಬ್ಲೂ ಕಲರ್ ಹೂವು ಗಿಡ, ನಿಂಬೆಹಣ್ಣು ಗಿಡ. ಇದು ನಮ್ಮನೆ ಹತ್ರ ಇರೋ ಮಹಾಲಕ್ಷ್ಮಿ ತುಳಸಿ ಗಿಡ.
ನಿಂಬೆಹಣ್ಣು
ನೋಡಿ, ಇದು ಶೋ ಗಿಡ, ಇದು ಶೋ ಗಿಡ. ಇದು ಮನೆ ಹತ್ರ ಇದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಆಮೇಲೆ ಮಜಾ ಮಾಡಿ.
ಬಾಯ್.